Kiccha Sudeep ಅವರ MAX ಸಿನಿಮಾದ ಚಿತ್ರದ ಬಗ್ಗೆ ಕಾಯುತ್ತಿದ್ದ ಅಭಿಮಾನಿಗಳಿಗೆ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ಇನ್ನು ವಿಕ್ರಾಂತ್ ರೋಣ ಬಳಿಕ ಒಂದಿಷ್ಟು ಗ್ಯಾಪ್ ಪಡೆದುಕೊಂಡು ಕಿಚ್ಚ ಮತ್ತೆ MAX ಮೂಲಕ ಬಿಗ್ ಸ್ಕ್ರೀನ್ನಲ್ಲಿ ಸಿನಿ ಮಂದಿಯರನ್ನು ರಂಜಿಸಲು ಬರುತ್ತಿದ್ದಾರೆ. MAX ಸೆಟ್ಟೇರಿದ ಬಳಿಕ ಅಷ್ಟಾಗಿ ಅಪ್ಡೇಟ್ ಸಿಗದೇ ಇರುವುದಕ್ಕೆ ಫ್ಯಾನ್ಸ್ಗಳು ಕೂಡ ಬೇಜಾರಾಗಿದ್ದರು. ಇದೀಗ ಚಿತ್ರತಂಡ ಬಿಗ್ ಅಪ್ಡೇಟ್ ಯಾವಾಗ ಸಿಗಲಿದೆ ಎಂಬುದನ್ನು ರಿವೀಲ್ ಮಾಡಿದೆ. ಜುಲೈ ಹದಿನಾರರಂದು ಮಧ್ಯಾಹ್ನ ಹನ್ನೆರಡೂವರೆಗೆ MAX ಬಿಗ್ ಅಪ್ಡೇಟ್ ಬರಲಿದೆ ಎಂದು kiccha sudeep ಅವರು ಹೇಳಿದ್ದಾರೆ. ಇನ್ನು ಜುಲೈ ಹದಿನಾರರಂದು MAX ಟೀಸರ್ ಬರುತ್ತೋ ಅಥವಾ ಟ್ರೈಲರ್ ಬರುತ್ತೋ ಅಥವಾ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೋ ಎಂಬುದನ್ನು ಇನ್ನೂ ಕಾದು ನೋಡಬೇಕಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಜುಲೈ ಹದಿನಾರರಂದು MAX ಸಿನಿಮಾದ ಯಾವ ಅಪ್ಡೇಟ್ ಸಿಗಲಿದೆ ಎಂದು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.